ಎಲ್ಲರೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅನ್ಕೋತೇವೆ ನೋಡ್ರಿ. ನಾವು ಆರಾಮದೇವಿ ನೋಡ್ರಿ. ಆ, ಬರ್ರಿ ಇವತ್ತಿನ ವಿಡಿಯೋ ಶುರು ಮಾಡೋಣಂತೆ. ಅವ ಸುಮ್ತಿಯರ್ ಅವು ಬಂದ ಮತ್ತು ಅವರು ಊರಿಗೆ ಹೋಗಾರತ್ತಿ ಸದ್ದ ಬಡ ಬಡ ಒಂದಿಟ್ಟ ಬುತ್ತಿ ಮಾಡಿಬಿಡ್ರ. ಮತ್ತು ಅವರು ನಿನ್ನೆ ಬುತ್ತಿ ಅದು ತಂದಾರ ಅವ್ರವ್ವ. ಮತ್ತು ನಾವು ಹಂಗೆ ಬುತ್ತಿ ಮಾಡ್ಲಾರ ಕಳ್ಸಿದ್ರೆ ಹೆಂಗೆ ಅನ್ಸತ್ತೆ, ಚಲೋ ಅನ್ಸಲ್ಲದು. ಒಂದಿಟ್ಟ ಚಪಾತಿ ಮತ್ತು ಉದುರುಬೇಳೆ ಪಲ್ಯ ಒಂದಿಟ್ಟು ಪಾನ ಮಾಡಿಬಿಡ್ರ. ಹಾಂ ಆಯ್ತು ರೀ ಅತ್ತಿ, ಮಾಡ್ತೇವಂತ ಹೇಳ್ರಿ. ಅವರು ಪಾಪ ನಿನ್ನೆ ಹೋಗ್ತೀನಂತ ಅನ್ನಕತ್ತಿಲ್ಲ, ನಾನಾ ಭಾಳ ದಿನದ ಮ್ಯಾಗ ಬಂದಿರಿ ಇರು ಅಂತ ಅದಾರ. ಮತ್ತು ಇವತ್ತು ಇರು ಅಂತಂದ್ರೆ ವಾಲ್ ಅನ್ನತ್ತಾರ, ಹೊಕ್ಕಿನ ಹೊಕ್ಕಿನ ಅನ್ನತ್ತಾರ ಅವ್ರು. ಮತ್ತು ಹೋಗಲಕ್ಕ ಪಾಪ ಅವರು ಕೆಲಸ ಪಕ್ಷಿ ಎಲ್ಲ ಬಿಟ್ಟು ಬಂದಿರ್ತಾರ. ಒಂದಿಟ್ಟ ಲಗುನ ಮಾಡಿಬಿಡ್ರವ, ಒಂದ್ಸಲ ಮಾಡ್ರ ಮತ್ತೆ ಮಾತು ಹೇಳ್ಕೊತ ಕುದ್ರಾಕ್ ಹೋಗ್ಬೇಡ್ರಿ ನೀವು. ಹಾಂ ಇಲ್ರಿ ಅತ್ತಿ, ಮಾಡ್ತೇವತ್ರಿ ಸದ್ಯ ರೀ. ಚಪಾತಿ ಒಂದಿಟ್ಟು ಉದ್ರ ಬೇಳೆ ಪಲ್ಯ ರೀ, ಮತ್ತೆ ಒಂದಿಟ್ಟು ಬಾನ ಮಾಡ್ತೇವಂತ ಹೇಳ್ರಿ. ಮತ್ತು ನಮಗೂ ಉಣ್ಣಾಕ ಮಾಡ್ಬಿಡು ಮನ್ರಿ. ಹೂನೇ ಮಾಡ್ಬಿಡ್ರಿ ನಮಗೂ. ಮತ್ತೆ ಅಲ್ಲಿ ಇನ್ನೊಂದ್ಸಲ ಒಲಿ ಹೊತ್ತಿಸ್ಕೊತ ಕುಂದಿರ್ತಿ, ಎಲ್ಲಿ ಬಿಸಿ ಬಿಸಿದೆ ಅನ್ಕೋತ ಕುಂದ್ರಾಕ್ ಹೋಗ್ಬೇಡ್ರಿ. ಮಾಡ್ಬಿಡ್ರಿ, ಈಗ ಮಾಡೋಕೆಲ್ಲ ಮಾಡಿ ತೆಗೆದ್ಬಿಡ್ರಿ. ಹಾಂ ಆಯ್ತು ರೀ ಅತ್ತಿ ರೀ, ಇಸ ಮಾಡ್ತೇವಂತ ತಗೋರಿ. ಸೈತ ಹಿಟ್ಟು ಕಲಿಸಿಡು, ನಾ ಬಂದು ಚಪಾತಿ ಮಾಡ್ತೀನಂತ. ಒಂದಿಟ್ಟ ಉದ್ರ ಬೇಳೆ ಬ್ಯಾಳಿ ನೆನೆಯಾಕ್ ಬಿಡ್ತೀನಂತ. ಆಯ್ತು ಅಕ್ಕ ಸರಿ, ನಾ ಹಿಟ್ಟೆಲ್ಲ ಕಲಿಸಿಡ್ತೀನಂತ, ನಾ ಚಪಾತಿ ಮಾಡ್ತೀನಂತ. ಆಯ್ತು ಹಂಗ ನೀ ಮಾಡ್ತಿರು, ನಾ ಒಂದಿಟ್ಟು ಅಕ್ಕಿ ತಗೋತ ಅಕ್ಕಿ ಒಂದಿಟ್ಟು ನೆನೆಯಾಕಿರ್ತೀನಿ ಅಂತ ಅಂದ್ರೆ ಅನ್ನ ಮೆತ್ತಗ ಚಲೋ ಆಗುತ್ತೆ. ಆ, ಬಾನ ಮಾಡಕ್ ಬೇಕಲ್ಲ ಮತ್ತೆ. ಹಾ ಆಯ್ತು ಅಕ್ಕ ಸರಿ. ಆಯ್ತಾ, ಈ ಬ್ಯಾಳೆ ಉಸುರಿಗೆ ಸಾಲ್ತಾವಲ್ಲವ, ಮತ್ತೆ ಒಂದಿಟ್ಟು ಬ್ಯಾಳಿ ನೆನೆಯಾಕಿಡ್ಲೆ? ಹ್ಞೂ ಅಕ್ಕ ಸಾಲ್ತದ ತಗೋ ಉಸ್ರಿಗೆ. ಹ್ಞೂ ಬ್ಯಾಳಿ ಅಕ್ಕಿ ಎರಡು ನೆನೆಯಾಕಿದ್ದೀನಿ. ಮತ್ತೆ ನಿಂದು ಚಪಾತಿ ಹಿಟ್ಟು ನಾದೋದು ಆತ ಅನ್ಸುತ್ತೆ. ನಾ ಬಡ ಬಡ ಉಳಿ ಕಟ್ಟದ್ ಕೊಡ್ತೇನೆ ಅಂತ ನೀನು ಚಪಾತಿ ಮಾಡಿಬಿಡು ಸಹಿತ. ಇಲ್ಲ ಯಾಕ, ನಾ ಎಲ್ಲ ಮಾಡ್ಕೋತೀನಿ ಅಂತ, ನೀನು ಏನ್ರ ಬೇರೆ ಕೆಲಸ ಇದ್ರೆ ಮಾಡೋಕು. ಇಲ್ಲೇ ಒಂದಂದ್ರೆ ಏನು ಕೆಲಸ ಅದ ಮತ್ತೆ ಬ್ಯಾಳಿ ಅಕ್ಕಿ ಸ್ವಲ್ಪ ನೆನಿಬೇಕಲ್ಲ, ಮತ್ತೆ ಇದು ಎರಡು ನೆನಿದು ಅಂದ್ರೆ ಅಟೊಂಟ್ಲೆ ನಿಂದು ಚಪಾತಿ ಆಗ್ಬಿಡ್ತೈತೆ. ಮತ್ತೆ ನೀವು ಒಲಿ ಖಾಲಿ ಮಾಡ್ಕೊಟ್ಟೆ, ನಾನು ಎರಡು ಮಾಡ್ಕೊಂಡ್ಬಿಡ್ತೀನಂತೆ. ಸಹಿತ ಒಂದು ಈಟ ಇದನ್ನ ಈ ಕಡೆ ಹಿಟ್ಟಿನ ಪುಟ್ಟಿ ಈ ಕಡೆ ಸರಿಸ್ತೇನವ, ಆ ಉಳಿ ಕಟ್ಟದ್ ಕೊಟ್ಬಿಡ್ತೀನಲ್ಲ ಮತ್ತೆ. ಹಾಂ ತಗೋ ಹೇಳಿ ಸಹಿತ, ಮತ್ತೆ ಉಳಿ ಕಟ್ತೀನಿ, ಬಡ ಬಡ ಚಪಾತಿ ಒಂದು ಮಾಡ್ಬಿಡ ನೀನು. ಹ್ಞೂ ಆಯ್ತು ಅಕ್ಕ, ನಾನು ಬಡ ಬಡ ಚಪಾತಿ ಮಾಡ್ತೀನಂತ. ಅಕ್ಕ ಪಲ್ಯಕ್ಕೆ ಉಳ್ಳಾಗಡ್ಡಿ ಹೆಚ್ಚ್ಕೊಡ್ಲಿ? ಏ ಬೇಡ ಸಹಿತ, ಉಳ್ಳಾಗಡ್ಡಿ ಹಾಕೋಕ್ ಹೋಗ್ಬಾರ್ದು ಉದ್ರ ಬೇಳೆ ಪಲ್ಯಕ್ಕೆ, ಜಲ್ದಿನ ಹಸ್ಬಿಡ್ತೈತಿ. ಉದ್ದು ಬೆಳ್ಳುಳ್ಳಿ ಹ್ಯಾಕ್ ಮಾಡ್ತೀನಿ ಅಂತ ಅಂದ್ರೆ ಲಗುನ ಹಸುದಿಲ್ಲ ಅದು. ಹೌದಾ ಅಕ್ಕ? ಹ್ಮ್ ಅದೇ ಟ್ರಿಪ್ಪಿಗೆ ಅದು ಹೋಗಕ್ ಚಲೋ ನೋಡುವ, ಹಿಂಗ್ ಮಾಡಿದ್ವಿ ಅಂದ್ರೆ ಪಲ್ಯ ಹಸುದಿಲ್ಲ ಅನ್ಸುತ್ತೆ ಲಗುನ ಹಂಗಂದ್ರ. ಹೌದಾ ಮತ್ತೆ ಹಂಗಾಗಿ ಮತ್ತೆ ಬೆಳ್ಳುಳ್ಳಿ ಹಾಕೋದ ಕಡೆ ಎಲ್ಲರೂ ಊರಿಗೆ ಅದು ಹೋಗೋರು ಮಾಡಿರ್ತಾರಲ್ಲ, ಮತ್ತೆ ಬಿಸಿಲ್ದಿಂದಾಗ ಅದು ಮತ್ತೆ ಕುದಿಗೆ ಜಲ್ದಿನ ಹಸ್ಬಿಡ್ತೈತೆ. ಮತ್ತೆ ಬೆಳ್ಳುಳ್ಳಿ ಹಾಕಿದ್ದೇವೆ ಅಂದ್ರೆ ಹಸುದಿಲ್ಲ ಅದು. ಹಂಗಾಗಿ ಬೆಳ್ಳುಳ್ಳಿ ಹಾಕಿ ಮಾಡ್ಬೇಕು ನೋಡು. ಆ, ಪಲ್ಯ ಒಂದಾಯ್ತು, ಒಂದಿಟ್ಟು ಬಾನ ಒಂದಿಟ್ಟು ಮಾಡ್ಬಿಟ್ನಂದ್ರೆ ಮುಗೀತು ನೋಡು. ಮತ್ತೆ ಅತ್ತೆರ್ ಮೊದ್ಲಕ್ಕೆ ತಡ ಆಗುತ್ತೆ ತಡ, ಈಗ ಮೊದ್ಲಕ್ಕೆ ಕಂಡಪಟ್ಟಿ ಹೊತ್ತಾತ ಅನ್ಸತ್ತೆ, ನಾವು ಅಡುಗೆ ಮಾಡಾಕತ್ತೀನ ಮುಗಿಯಲು ಹೋಗೈತೆ ನೋಡುದು. ಹ್ಮ್ ಆಯ್ತು ಅಕ್ಕ, ಬಾನ ಒಂದ್ ಆದ್ರೆ ಆಗೇ ಬಿಡ್ತಲ್ಲ, ಮುಗ್ದೇ ಬಿಡ್ತು. ಅನ್ನಕ್ಕೊಂದಿಟ್ಟೆ ನಾನು ಕುದಿಲಕ್ಕ ಅಕ್ಕಿ ಒಂದು ನೀಟಿಲ್ಲ, ಜಲ್ದಿನ ಆಗುತ್ತೆ ಅನ್ನ ಮಾತ್ರ. ಬಡಗನ ಒಂದಿಟ್ಟು ಬಾನಕ್ಕೊಂದು ತಯಾರು ಮಾಡ್ಕೊಂಡ್ಬಿಡ್ತೀನಿ ಅಂತ ಬೆಳ್ಳುಳ್ಳಿ ಜಜ್ಜಿಟ್ಟಿನೆಲ್ಲ. ಅಕ್ಕ ಇದ್ರ ಜೊತೆ ಕಟ್ಟಿ ರೊಟ್ಟಿ ಮತ್ತು ಆಮೇಲೆ ಅಗಸಿ ಚಟ್ನಿ ಇರ್ಬೇಕು ನೋಡಿ, ಮನಗಂಡ ಆಗತ್ತೆ. ಬಾನ ಅಗಸಿ ಚಟ್ನಿ ಕಟ್ಟಿ ರೊಟ್ಟಿ ತಿಂದ್ರೆ ಏನು ಹೇಳಿ ಮನಗಂಡದು ರುಚಿ.
ಹ್ಮ್ ಹೌದು ನೋಡ ಸವಿತಾ, ನಾವು ಭಾಳ ದಿನ ಆತು ಮಾಡೇ ಇಲ್ಲಿರು. ಒಂದಿಟ್ಟು ತೆಳ್ಳಗೆ ಸಜ್ಜಿ ರೊಟ್ಟಿ ಅದು ಬಡದಿಡುವಂತ. ನಾನು ಹಾಗೆ ಬಿಟ್ಟು ನೋಡಿ, ಬಡ ಬಡ ಇದಕ್ಕೊಂದಿಟ್ಟು ಮಜ್ಜಿಗೆ ಅದು ಹಾಕಿ ಕಲಸಿ ಜೀರಿಗೆ ಉಪ್ಪ ಬೆಳ್ಳುಳ್ಳಿ ಹಾಕಿದ್ನಿ ಅಂದ್ರೆ ಮುಗೀತು ನೋಡುವ. ಬಾನ್ ಅಂತಂದ್ರೆ ಏನೂ ಅಲ್ರಿ, ಸಿಟಿ ಕಡೆದವ್ರು ಮೊಸರನ್ನ ಅಂತೀರಲ್ರಿ, ನಾವು ಇಲ್ಲಿ ಹಳ್ಳಿಯಾಗದಕ್ಕೆ ಬಾನ್ ಅಂತೇವೆ ನೋಡ್ರಿ. ಬಾನ ಮಾಡಕ್ಕೆ ಏನೇನು ಬೇಕಂತಂದ್ರೆ ಅಕ್ಕಿ ಐತಲ್ರಿ, ಒಂದು ಅರ್ಧ ತಾಸು ಇಲ್ಕ ಒಂದು ತಾಸು ಮುಂಚೆ ನೆನೆ ಇಟ್ಬಿಡ್ರಿ ಅನ್ನ ಮಾಡೋಕ್ಕಿಂತ ಮುಂಚೆನೆ. ಆಮೇಲೆ ಅವು ನೆನಿತಾವಲ್ರಿ, ಅನ್ನ ಮೆತ್ತಗಾಗತ್ರಿ. ಅದ್ರ ಸಲುವಾಗಿ ಈ ಕುಕ್ಕರ್ನಾಗ ಇಟ್ಟು ನಾಲ್ಕು ಅಥವಾ ಐದು ಸಿಟಿ ಹೊಡೆಸ್ರಿ ಇವನ್ನ. ಅದು ಹೊಡ್ಸಿದ ಮ್ಯಾಗ ಅದಕ್ಕೊಂದಿಟ್ಟ ಅನ್ನ ಆರತ್ತಲ್ರಿ. ಆರಿದ ಮ್ಯಾಗ ನಾವು ಹತ್ರ ಹುಳಿ ಮಜ್ಜಿಗೆ ಹಾಕ್ತೇವ್ರಿ. ಮಜ್ಜಿಗೆ ಅದನ್ನ ಹಾಕಿ ಅದಕ್ಕೊಂದಿಟ್ಟ ಬೆಳ್ಳುಳ್ಳಿ, ಜೀರಿಗೆ, ಆಮೇಲೆ ಒಂದಿಟ್ಟ ಉಪ್ಪು ಹಾಕ್ತೇವ್ರಿ. ಅನ್ನಕ್ಕೂ ಹಾಕಿರ್ತೇವ್ರಿ, ಮತ್ತು ಮಜ್ಜಿಗೆ ಹಾಕಿರ್ತೇವ್ರಿ. ಮತ್ತು ಉಪ್ಪು ಕಮ್ಮಿ ಅನ್ಸುತ್ತೆ, ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ತೇವೆ ನೋಡ್ರಿ. ಆಮೇಲೆ ಒಂದು ಈಟ ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಕಲ್ಲಾಗದ ಹಸಿಮೆಣ್ಸಿನ್ಕಾಯಿ ಹಾಕಿದ್ವಿ ಅಂದ್ರೆ ಮನಗಂಡ ಆಗುತ್ತೆ ನೋಡ್ರಿ ಬಾನ್ ಮಾತ್ರ. ಇದನ್ನ ಆರಾಮ್ಸೆ ಎರಡು ದಿನ ಇಲ್ಲಕ ಮೂರು ದಿನ ಇಟ್ಕೊಂಡು ತಿನ್ಬೋದು ನೋಡ್ರಿ. ಇದ್ರ ಜೊತೆ ಕಟಿ ರೊಟ್ಟಿ ಮತ್ತೊಂದು ಈಟ ಕಲ್ಲ ಅಗಸಿ ಚಟ್ನಿ ಅದು ಇದ್ರೆ ಮನಗಂಡ ಆಗುತ್ತೆ ನೋಡ್ರಿ.
ಬೀಗ್ತಾರೆ ಊರಿಗೆ ಹೋಗ್ಬರ್ತಾರೆ ನೋಡ್ರಿ. ಮತ್ತೆ ಇದೊಂದು ಬಸ್ ಕಳ್ಕೊಂಡು ಅಂದ್ರೆ ಮತ್ತೆ ಸಂಜಿಕೆ ಬಸ್ ಅದ್ರಿ. ಮತ್ತೆ ಹೋಗ್ಬರಂಬ್ರಿ.
ಹ್ಞೂ ಆಯ್ತು ತೋರ್ವ, ಹೋಗ್ಬರ್ರಿ, ಹುಷಾರ್ ನೋಡು. ಹಾಂ, ಓದ್ಕೊಂಡು ಒಂದಿಟ ಫೋನ್ ಹಚ್ಚಿ ಹೇಳ್ಬಿಡ್ರಿ. ಹಾಂ, ಇವ್ರು ಬುತ್ತಿ ಮಾಡ್ಯಾರ ಇಲ್ಲಿನ ಆಗ ಹೇಳಿ ಬಂದಿ ನೋಡಿ ಇವ್ರಿಗಿನ ಏನು ಮಾಡತ್ತಾರನ. ಹಾಂ, ಏ ಸವಿತಾ, ಸವಿತಾ, ಬುತ್ತಿ ಮಾಡ್ರಿ ಇಲ್ಲಿ ಏನ?
ಸುಮ್ಮನೆ ಯಾಕೆ ಹೈರಾಣ ಆದಿರಿ? ಮತ್ತೆ ಯಾಕೆ ಮಾಡಕ್ ಹೋದ್ರಿ? ಬುತ್ತಿರ್ಲಿಕ್ಕ ನಡೀತಿದ್ದಿಲ್ಲ ಅನ್ರಿ. ಮಾಡಬೇಕತ್ತ ಏನ್ರ ಬರ್ದ್ ಕೊಟ್ಟಿತ್ತನ್ರಿ? ಸುಮ್ಮನೆ ಹೈರಾಣ ಮಾಡ್ರಿ ನೋಡ್ರಿ ನೀವು ರೀ.
ಇಲ್ಲಿ ತಗೋರಿ ಯವ್ವ. ಹ್ಞೂ, ಮಾಡಬೇಕಲ್ಲ ಮತ್ತೆ, ಯಾವಾಗಾರ ದಿನ ದಿನ ಮಾಡಿಕೊಟ್ ಕಷ್ಟ. ಮತ್ತು ಊರಿಗೆ ಹೋದಾಗ ಬಂದಾಗ ಮತ್ತೆ ಮಾಡಬೇಕಾಗತ್ತಲ್ಲ. ಇವ್ರೇನು ಓನ ಲೇ ಸವಿತಾ, ಬುತ್ತಿ ಮಾಡ್ರೆ ಬುತ್ತಿ ತೊಗೊಂಬರ್ರಿ, ಊರಿಗೆ ಹೊಂಟ ಹಾಕಿ ಸುಮತಿ. ನಾ ಮಾಡೀನ್ರಿ ಅತ್ತಿ. ಹಾಂ, ಹಿಡಿ ಸುಮತಿ, ಹಿಡಿ ಇದನ್ನ ಕೈ ಚೀಲದಾಗ ಇಟ್ಕೋ ಬುತ್ತಿ ಅದ್ ನೋಡು. ಹ್ಮ್ ಸರಿ ಆಯ್ತು ತಗೋ ಅಕ್ಕ. ನಾವಿನ್ನು ಹೋಗಿ ಬರ್ತೇವ ಅಕ್ಕ, ಮತ್ತೊಂದ್ ನಾಲ್ಕು ದಿನ ಇದ್ದು ಬರ್ತೀನಂತ ವಾಪಸ್. ಹ್ಮ್ ಆಯ್ತು ತೋರ್ವ, ಹೋಗ್ಬಾ, ಹುಷಾರ್ ನೋಡ್ಗ. ನೋಡ್ತಿರೋ ಅವನ್ನ ಮಂಜನ್ನ ಮತ್ತೆ ಎಲ್ಲರ ಹೋಗ್ಯಾನಂತೀನಿ. ಅಲ್ಲಕ್ಕೆ ಕೆಟ್ಟ ಉಡಾ ಅದನವ, ಒಂದಿಟ ನೋಡ್ಕೋತ ಇರು ಮಾಡ. ಲಗುನ ಬಾರವ, ನಮಗೂ ಬನ ಬನ ಆಗತ್ತೆ ಮನ್ಯಾಗ ಕಡೆ. ಹಾ ಆಯ್ತಕ್ಕ, ಸರಿ ಅತ್ತೇರಿ, ಇನ್ ಹೋಗಿ ಬರ್ತೇವ್ರಿ ನಾವು ರೀ. ಹ್ಮ್ ಆಯ್ತು, ಹುಷಾರ್ ನೋಡ. ಮತ್ತೆ ಬಸ್ನ್ಯಾಗ ಹುಷಾರ್ ನೋಡ್, ಹುಡುಗನ್ ನೋಡ್ಕೋತ ಮಾಡ್ಕೋತ ಇರು. ಆ ಹೋದ ಮುಟ್ಟಿದ್ಕೊಂಡು ಫೋನ್ ಹಚ್ಚ, ಮತ್ತೆ ನೆನಪು ಹರಕ್ ಹೋಗ್ಬೇ ನೀನು. ಹಾ ಇಲ್ಲಿ ತೋರಿ ಅತ್ತಿ, ಕಾಲ್ ತುಂಬರಿ, ಕಾಲ್ ಮಾಡ್ತೀನಿ ಅಂತ. ಮತ್ತೆ ಮಾಮಾರೆಲ್ಲ ಹೋಗ್ಯಾರಿ? ನೂರು ವರ್ಷ ಸುಮಂಗ್ಲಿಯಾಗಿ ಬಾಳವ ಸುಮಿತ. ಅಕ್ಕ ನಿನ್ ಕಾಲ್ ತುಂಬ ಮಾಡ್ತೀನಂತ. ಹುಚ್ಚಿ ಏನ್ ಮಾಡಕತ್ತಿ? ಬೇಡವಾ, ಸರಿ ಆ ಕಡಿ. ಏನ್ ಅತ್ತಿ ಸಾಮಾಡಿ ಎಲ್ಲ ಮುಗೀತು, ಮತ್ತೆ ನಮ್ಗೆ ಮಾಡೋದು ಬೇಡ. ಎದ್ದ ಸುಮಿತ, ಎದ್ದ.
ಬಾರ ಸುಂತ ಹೋಗುಮಂತ, ಹೊತ್ತಾಗತ್. ಮತ್ತೆ ಬಸ್ ಇರ್ಲಿಕ್ಕ ಮೊದ್ಲಕ್ಕ ನಮ್ಮ ಊರಿಗೆ ಒಂದ್ ಬಸ್ ಇರಲ್ಲ ಏವ. ನಡಿ ಏನ್ ಹೋಗುಮಂತ.
ಸುಮ್ತಿ, ನಿಮ್ಮ ಮಾವನ್ ದಾರಿ ಏನ್ ಕಾಯ್ಕೋತ ಕುಂದ್ರಬೇಡ. ನಿಮ್ಮ ಮಾವೆಲ್ಲ ಮಾತು ಹೋಗ್ಕೋತ ಹೋಗಿರ್ತಾನವ, ಏನ್ ಸಂಜಿಕೆ ಬರ್ತಾನ. ನೀವ್ ಇನ್ ಹೋಗ್ರಿ ಮೊದ್ಲಕ್ಕೆ, ಬಸ್ ಒಂದು ಟೈಮಿಗೆ ಅದು ಇರಲ್ಲ ಬಿಡಲ್ಲ. ಹಾ ಸರಿ ರೀ ಅತ್ತಿ, ಆಯ್ತು ಹೋಗಿ ಬರ್ತೇವಂತ್ರಿ.
ಪಿಂಕಿ, ಗುಂಡು, ಬಾಯ್ ಬಾಯ್, ನಾ ಊರಿಗೆ ಹೋಗಿ ಬರ್ತೀನಿ. ಮಂಜ, ಜಲ್ದಿ ಬಾರೋ. ನೀನು ಊರಲ್ಲಿ ಜಾಸ್ತಿ ದಿನ ಇರಕ್ ಹೋಗ್ಬೇಡ, ಹೇಳ್ತೀನಿ ನೋಡು. ಇಲ್ಲಿ ನಮ್ ಜೊತೆ ಆಟ ಆಡಕ್ ಯಾರು ಇರಲ್ಲ. ಮತ್ತೆ ಸ್ಕೂಲ್ಗೊಂದು ಹೋಗ್ಬೇಕು ನಾವಿನ್ನು. ಆಯ್ತು, ನೋಡ್ತೀನಂತೆ ತಗೋ. ನಾನು ಒಂದ್ ಹದಿನೈದು ದಿನ ಬರಲ್ಲಪ್ಪ. ಅಲ್ಲಿ ನನ್ ಜಾಸ್ತಿ ಜನ ಫ್ರೆಂಡ್ಸ್ ಇದ್ದಾರೆ, ಅವರು ಎಲ್ಲ ಜೀವನ ನೆನೆಸ್ತಿದೆ ನನಗೆ. ನಾನು ಬರಲ್ಲ, ಹದಿನೈದು ದಿನ ಬರಲ್ಲ ಪಿಂಕಿ.
ಆಯ್ತು ಮಂಜ, ನೋಡು ಹುಷಾರ. ಮತ್ತ ಮತ್ತ ಅಲ್ಲಿ ಇಲ್ಲಿ ತಿರ್ಗಾಡಕ್ ಹೋಗ್ಬೇಡ. ಅಜ್ಜಿ ಅಮ್ಮ ಹೆಂಗ್ ಹೇಳ್ತಾರ ನೋಡು ಹಂಗ್ ಕೇಳು. ಆ
ಆಯ್ತು ಅಜ್ಜಿ, ಟಾಟಾ. ಅವ್ವ, ನಾವು ಊರಿಗೆ ಹೋಗೋಣ ನೋಡ್. ಮಂಜ ಹೋದವ್ರ ಅಜ್ಜಿ ಊರಿಗೆ. ನಾವ್ ಯಾವಾಗ ಹೋಗೋದು ಅಜ್ಜಿ ಊರಿಗೆ?
ನೀವು ಹೋಗಾಕತ್ರಿ ತಗೋರವ. ನಿಮ್ಮ ಅಜ್ಜಿ ಕೆರ್ಯಾಕ್ ಬಂದ್ಲ, ನಿಮ್ದು ಕೊಟ್ ಕಳಿಸ್ತೀನಿ ಅಂತ ಚಿಂತೆ ಮಾಡಕ್ ಹೋಗ್ಬೇಡ. ಹೋಗಿ ನಾಟ ಆಡ್ಕೊ ಹೋರಿ.